ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಿದ್ದೀರಾ ಇನ್ಫಾರ್ಮೇಷನ್ ಪ್ಲಸ್ ಕನ್ನಡಕ್ಕೆ ಸ್ವಾಗತ. ಇನ್ಮುಂದೆ ರಾತ್ರಿ ಪಾಳ್ಯದಲ್ಲಿ ಆಪರೇಷನ್ ಮಾಡಲು ಇಂಡಿಯನ್ ಏರ್ಫೋರ್ಸ್ಗೆ ಇನ್ನು ಸುಲಭವಾಗ್ತದೆ. ಯಾಕಂದ್ರೆ Indian air force night visual goggle ಬಳಸಿ, ಅಂದ್ರೆ ರಾತ್ರಿ ಪಾಳ್ಯದ ಕನ್ನಡಕವನ್ನು ಬಳಸಿ ಒಂದು ಯಶಸ್ವಿ ಲ್ಯಾಂಡಿಂಗ್ ಅನ್ನು ಆಗಿದ್ದಾರೆ. ಈ ಮುಖಾಂತರ ಒಂದು ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾರೆ. ಈ ರಾತ್ರಿ ಪಾಳ್ಯದ ಕನ್ನಡಕ ಇವರಿಗೆ ತುಂಬಾ ಸಹಾಯವಾಗಿದೆ. ಅಂದ್ರೆ ರಾತ್ರಿ ಪಾಳ್ಯದಲ್ಲಿ ಏನಾದ್ರೂ ಆಪರೇಷನ್ ಮಾಡದಿದ್ರೆ ಒಂದು ಕ್ಲಿಯರ್ ಒಂದು ವಿಷನ್ ಸಿಗ್ತದೆ. ಈ ಸರ್ಜಿಕಲ್ ಸ್ಟ್ರೈಕ್ ಇರ್ಬೋದು ಅಥವಾ ಯಾರಾದ್ರೂ ಕಾಣೆ ಆದ್ರೆ ಅವರ ಹುಡುಕುವ ವಿಚಾರದಲ್ಲಿ ಇರ್ಬೋದು, ಇದು ತುಂಬಾ ಸಹಾಯ ಮಾಡ್ತದೆ. ಮೊನ್ನೆ ಮೊನ್ನೆ ಅಷ್ಟೇ ಒಂದು ಕ್ವಿಕ್ ಲಾಂಚಿಂಗ್ ಹಾಸ್ಪಿಟಲ್ ಅನ್ನು ಕೂಡ ಪ್ರಾಯೋಗಿಕವಾಗಿ ಯಶಸ್ವಿ ಕೂಡ ಆಗಿದೆ. ಏನಿದು ಕ್ವಿಕ್ ಲ್ಯಾಂಡಿಂಗ್ ಹಾಸ್ಪಿಟಲ್ ಅಂದ್ರೆ, ಮೇಲಿಂದ ಪ್ಯಾರಾಶೂಟ್ ಬಳಸಿ ಅದನ್ನು ಕೆಳಗಿಳಿಸುತ್ತಾರೆ. ಅದರಲ್ಲಿ ಸುಮಾರು ಇನ್ನೂರು ಜನರಿಗೆ ಅಷ್ಟು ಚಿಕಿತ್ಸೆ ನೀಡಬಹುದು. ಅದನ್ನು ರೆಡಿ ಮಾಡಲು ಕೇವಲ ಹತ್ತು ನಿಮಿಷ ಸಾಕಾಗ್ತದೆ. ಈ ಯುದ್ಧ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆಗೆ ಇದನ್ನು ಟ್ರಾನ್ಸ್ಪೋರ್ಟ್ ಕೂಡ ಮಾಡ್ಲಿಕ್ಕಾಗ್ತದೆ. ಇಂಡಿಯನ್ ಏರ್ಫೋರ್ಸ್ ನ C thirty Globemaster eastern sector ನಲ್ಲಿ ಅಡ್ವಾನ್ಸ್ ಲ್ಯಾಂಡಿಂಗ್ ಗ್ರೌಂಡ್ಸ್ ಯಶಸ್ವಿಯಾಗಿದೆ. ಲಾಸ್ಟ್ ಟೈಮ್ ಪಾಕಿಸ್ತಾನದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದನ್ನು ನೀವು ಕೇಳಿರ್ತೀರಿ. ಆ ಸಂದರ್ಭದಲ್ಲಿ ಈ ನೈಟ್ ವಿಷನ್ ಕ್ಯಾಮೆರಾಗಳು ಭಾರತೀಯ ಸೈನಿಕರಿಗೆ ತುಂಬಾ ಸಹಾಯಕವಾಗಿದೆ. ನಾವು ಬೆಳಿಗ್ಗೆ ನಾವು ಹಗಲಿನಲ್ಲಿ ಯಾವ ರೀತಿ ಕಾರ್ಯಾಚರಣೆ ನಡೆಸ್ತೇವೋ, ಹಗಲಿನಲ್ಲಿ ಯಾವ ರೀತಿ ನಮಗೆ ಕಾಣುತ್ತದೆಯೋ ಅದೇ ರೀತಿ ಪಾಳೆಯ ಕನ್ನಡಕವನ್ನು ಬಳಸಿದರೆ ರಾತ್ರಿಯೂ ಕೂಡ ಹಗಲಿನಂತೆ ಕಾಣುವುದು, ಎಲ್ಲ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಯಾವ ಯಾವ ವೈರಿಗಳು ಎಲ್ಲೆಲ್ಲಿದ್ದಾರೆ, ಯಾವ ಯಾವ ಆಯುಧಗಳು ಎಲ್ಲೆಲ್ಲಿದ್ದಾವೆ, ಇದೆಲ್ಲ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇದೊಂದು ಇಂಡಿಯನ್ ಏರ್ಫೋರ್ಸ್ ನ ಮೈಲುಗಲ್ಲೆಂದೇ ಹೇಳ್ಬೋದು. ಚೀನಾ, ನೇಪಾಳ, ಭೂತಾನ್, ಮಯನ್ಮಾರ್ ಹಾಗೂ ಪಾಕಿಸ್ತಾನ ಹೀಗೆ ಆರು ಸಾವಿರದ ಮುನ್ನೂರು ಕಿಲೋಮೀಟರ್ಗಿಂತಲೂ ಹೆಚ್ಚಲು ಗಡಿ ಭಾಗವನ್ನು ಹೊಂದಿದೆ. ಗಡಿ ಭಾಗದಲ್ಲಿ ನಡೆಯುತ್ತಿರುವ ಚಟುವಟಿಕೆಗಳನ್ನು ಗಮನಿಸಲು ಈ ನೈಟ್ ವಿಷನ್ ಕನ್ನಡಕಗಳು ತುಂಬಾ ಸಹಾಯಕವಾಗಿದೆ.